ಲೋಕಾಯುಕ್ತರಿಗೆ ಹಿಂಗೆ ಹದಿನೈದು ಸಾವಿರ ಲಂಚ ತೊಗೊಂಡೋಗಿದ್ರು ನಮ್ಮ ಹತ್ರ ದುಡ್ಡು. ಅವರು ಕೊಡೋ ಪೇಪರಲ್ಲಿ ಹಾಕಿ ಕೊಡಿಯಪ್ಪ ಕವರಲ್ಲಿ ಅಂತ ಹೇಳಿದರು, ಕೊಟ್ಟಿದ್ದೀನಿ. ಒಂದು ಲಕ್ಷ ಆತದ ನಿನ್ನ ಕಂದಾಯ ಎಲ್ಲ ಕಟ್ಟಬೇಕಾದ್ರೆ ಅಂದರು. ನಾನು ಕಂದಾಯ ತಿರುಗಿ ನಾನು ನಲ್ವತ್ತು ಸಾವಿರ ಎಷ್ಟೋ ಕಟ್ಟಿದ್ದೀನಿ ಸರ್. ಕಟ್ಟಿ ಆಮೇಲೆ ರಸೀದಿಗಳೆಲ್ಲ ಕೊಟ್ಟಿದ್ದೀನಿ, ಆಮೇಲೆ ಖಾತೆ ಮಾಡೋಕ್ಕೂ ಕೊಟ್ಟಿದ್ದೀನಿ. ಇನ್ನು ನಾನು ಒಂದು ಲಕ್ಷ ಆಗ್ತದೆ, ಯಾಕೆ ಇನ್ನು ಒಂದು ಇಪ್ಪತ್ತು ಸಾವಿರ ಕೊಡು ನನಗೆ ಅಂತಂದರು. ಹದಿನೈದು ಸಾವಿರ ಕೊಟ್ಟೆ. ಹದಿನೈದು ಸಾವಿರ ತೊಗೊಂಡಿದ್ದೆ. ಆಮೇಲೆ ಎಂಟು ಹತ್ತು ದಿವ್ಸಕ್ಕೆಲ್ಲ ಟ್ರಾನ್ಸ್ಫರ್ ಆಗಿಬಿಟ್ಟಿದ್ರು. ನೀನು ಕಮಿಷ್ನರ್ಗೆ ಕೊಡ್ತೀನಿ ಆಗೇತದ ನಿಮ್ಮದು ಅಂತ ಹೇಳಿದರು. ಅದಕ್ಕೆ ಕೊಟ್ಟಿದ್ದು ನಾನು ಈ ಇವರಿಗೆ, ಅಭಿಷೇಕ್ ಮಾನೆ ಅನ್ನೋರಿಗೆ. ಹ್ಞೂ, ಓಟೋ ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ಟವ್ರೆ. ಇವಾಗ ನಾವು ಒಂದು ಇಪ್ಪತ್ತು ಸತಿ ಫೋನ್ ಮಾಡಿದ್ರು ಕೂಡ ಫೋನ್ ರಿಸೀವ್ ಮಾಡ್ತಾಯಿಲ್ಲ ಅವರು. ಸರ್, ಎನ್ ಸೋಮಶೇಖರ್ ಅನ್ನೋರಿಂದ ಪರ್ಚೇಸ್ ಮಾಡಿರೋ ಇದನ್ನು ನಿವೇಶನವನ್ನು ನಾನು ತಗೊಬೇಕಾಗಿತ್ತು, ತಗೊಂಡಿದ್ದೀನಿ, ಸೇಲ್ ಡೀಡ್ ಕೊಟ್ಟಿದ್ದೀನಿ, ಆಗಲಿಲ್ಲ. ನನ್ನ ಹೆಸರು ಎಂ ಕೃಷ್ಣಯ್ಯ ಅಂತ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಸರ್ ಎರಡು ಫೈಲ್ ಹೋಗ್ಬಿಟ್ವಿ, ಇಲ್ಲಿ ಕೊಟ್ಟಿದ್ದವು, ಈ ಪತ್ತನೇ ಇಲ್ಲ ಅಂದ್ಬಿಟ್ರು, ಫೈಲ್ ಅಲ್ಲಿಲ್ಲ ಇಲ್ಲಿಲ್ಲ ಅಂತ. ಆಮೇಲೆ ಇನ್ನೊಂದು ಫೈಲ್ ಜೆರಾಕ್ಸ್ ಮಾಡಿ ಕೊಟ್ಟಿದ್ದು ನಾನು. ಎಲ್ಲ ರಸೀದಿಗಳೆಲ್ಲ ಹಾಕಿ ಕೊಟ್ಟಿದ್ದೀನಿ. ಒಂದು ಸಲ ರಸೀದಿಗಳು ಕಳೆದ್ಬಿಟ್ಟಿದ್ರು ಕಂದಾಯ ಕಟ್ಟಿರೋವು. ಆಮೇಲೆ ಅಲ್ಲೋಗಿ ಚೆಕ್ ಮಾಡಿಸಿ ಕಂಪ್ಯೂಟರ್ನಾಗ ಇದ್ದವು, ಆಮೇಲೆ ತಗೊಂಡು ಕೊಟ್ಟೆ ತಿರುಗಿ. ಎಲ್ಲ ಟ್ಯಾಕ್ಸ್ ಕಟ್ಟಿದ್ದೀನಿ, ಏನು ರೂಪಾಯಿ ಬಾಕಿ ಇಲ್ಲ ಸಾರ್. ಇನ್ನೇನು ಕಮಿಷ್ನರು ಸೈನ್ ಹಾಕಿದರೆ ನಿಮ್ದು ಆಗಾಯ್ತು ಖಾತೆ ಅಂತ ಹೇಳಿದರು. ನನಗೆ ಅಲ್ದು ಅಲ್ದು ಇದಾಗ್ಬಿಟ್ಟಿತ್ತಲ್ಲ, ಟೈಮ್ ವೇಸ್ಟ್ ಆಗಿಬಿಟ್ಟಿತ್ತಲ್ಲ, ಮೊದಲು ಎರಡು ಫೈಲ್ ಕಳ್ದು ಹಾಕಿದ್ರಲ್ಲ, ಅದಕ್ಕೆ ಹೋದರೆ ಹೋಗಲಿ ಆಗಿಬಿಡಲಿ ಅಂತ ನಾನು ಕೊಟ್ಟಿದ್ದು. ನನ್ನ ತಪ್ಪಾಯಿತು. ಹದಿನೈದು ಸಾವಿರ ಕೆಲಸ ಆಗಿಲ್ಲ. ಅವ್ರು ಟ್ರಾನ್ಸ್ಫರ್ ಆಗಿಬಿಟ್ಟು ದೊಡ್ಡಬಳ್ಳಾಪುರದಾಗ ಅವರಂತೆ. ಇಪ್ಪತ್ತು ಸತಿ ಫೋನ್ ಮಾಡಿದ್ನಿ, ರಿಸೀವ್ ಮಾಡಲಿಲ್ಲ ಫೋನ್. ಇವರು ಹೇಳಿದರು ಕಂಪ್ಲೇಂಟ್ ತಗೋಪ್ಪ ಅಂತ ಹೇಳಿದರು ಅವ್ರಿಗೆ, ಅವ್ರ ಅಸಿಸ್ಟೆಂಟಿಗೆ ತಗೊಂಡವ್ರು. ಏನು ಕಂಪ್ಲೇಂಟ್ ಏನು ಕೊಟ್ಟಿಲ್ಲ, ಬಾಯಿ ಮಾತಲ್ಲಿ ಹೇಳಿ. ನಮ್ಮ ಹೆಸರು ಎಂ ಕೃಷ್ಣಯ್ಯ ಅಂತ. ನನಗೆ ಎನ್ ಸೋಮಶೇಖರ್ ಅನ್ನೋರಿಂದ ಖಾತೆ ಆಗಬೇಕು. ಇಡಿಹಾಳ ಅಂತ ಪಕ್ಕದಲ್ಲಿ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದನೂ, ಚಿಕ್ಕಬಳ್ಳಾಪುರ ರಸ್ತೆಯಲ್ಲಿ. ಅಲ್ಲಿ ಹಳ್ಳಿ ನಮ್ಮದು. ಇಲ್ಲಿ ಈ ಇದರಲ್ಲಿ ಸಂತೆಗೇಟ್ ಹತ್ರ ನಮ್ಮದು ಇದಿದೆ.